Sir, excuse me sir, may come in sir. ಈ ಕಾಲೇಜು ನಮಗೆ ಜೀವನ ಕೊಟ್ಟಿದೆ, ಬದುಕು ಬೆಳಕನ್ನು ಕೊಟ್ಟದ್ದು ಎಸ್.ಡಿ.ಎಂ ಕಾಲೇಜು. ಸತ್ಯವಾಗಿ ಹೇಳ್ತೇನೆ, ಥರ್ಡ್ ಕ್ಲಾಸ್ ನಾನು. ಪಂಚೆಯನ್ನು ಉಟ್ಟುಕೊಂಡು ಕಾಲೇಜಿಗೆ ಬಂದವರು ನಾವು. ಆರು ಅಂಕುಶ ಇಟ್ಟೊಡಂ ನೆನೆವುದು ಎನ್ನ ಮನಂ ಸಿದ್ಧವನ ಗಂಜಿಯಂ ಕುಡುತ್ತ ಚಟ್ಟಿ ಎಂಬುದ ಒಂದು ಜನಪದ ಗೀತೆಯನ್ನು ಹಾಡ್ಬೋದಾ?
ಮತ್ತೊಬ್ರು ನಮ್ಮ ಜೊತೆಗೆ ತಮ್ಮ ನೆನಪನ್ನ ಹಂಚ್ಕೊಳ್ಳೋದಕ್ಕೆ ಬಂದಿದ್ದಾರೆ, ಇಲ್ಲಿಯ ಹಳೆ ವಿದ್ಯಾರ್ಥಿ. ಸರ್, ನೀವು ಯಾವ ಬ್ಯಾಚ್?
ನಾನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಎಂಬತ್ತೈದನೇ ಸಾಲಿನ ಎಸ್ ಡಿ ಎಂ ಸಿಯ ಹಳೆ ವಿದ್ಯಾರ್ಥಿ, ಸಿದ್ಧವನದ ಹಳೆ ವಿದ್ಯಾರ್ಥಿ.
ಹಾ ಹಾ ಹಾ.
ಸಿದ್ಧವನದಲ್ಲಿ ಮೂರು ವರ್ಷ, ಎರಡು ವರ್ಷ ಸ್ಪುಟ್ನಿಕ್ ಪ್ಯಾಲೇಸಲ್ಲಿ ಇದ್ದೆ. ಸ್ಪುಟ್ನಿಕ್ ಪ್ಯಾಲೇಸಲ್ಲಿ ನೋಡುತ್ತಾ ಚೆಸ್ ಕಲಿತ ಚೆಸ್ ಪ್ಲೇಯರ್ ಆಯಿತಾ. ಆಮೇಲೆ ಮೂರು ವರ್ಷ ಸಿದ್ಧವನಕ್ಕೆ ಹೋದೆ. ಯಾವಾಗಲೂ ಹೇಳ್ತಾ ಇರ್ತೇನೆ, ಆರು ಅಂಕುಶ ಇಟ್ಟೊಡಂ ನೆನೆವುದು ಎನ್ನ ಮನಂ ಸಿದ್ಧವನ ಗಂಜಿಯಂ ಕುಡುತ್ತ ಚಟ್ನಿ ಎಂಬುದ. ಅಂದರೆ ಹುರುಳಿ ಚಟ್ನಿ ಆಗ ಕೊಡ್ತಿದ್ದೆ, ಈಗ ಎಷ್ಟು ಕೊಟ್ಟರೆ ಇವರಿಗೆ ಆಗಲ್ಲ. ಅಂಥ ಅದ್ಭುತವಾದ ಈ ಕಾಲೇಜು ನಮಗೆ ಜೀವನ ಕೊಟ್ಟಿದೆ, ಬದುಕು ಬೆಳಕನ್ನು ಕೊಟ್ಟದ್ದು ಎಸ್.ಡಿ.ಎಂ ಕಾಲೇಜು.
ಹ್ಮ್ ಹ್ಮ್.
ಗೊತ್ತಾಯ್ತಲ್ಲ? ಆಗ ನೀವು ಒಂದು ತಿಳ್ಕೊಳ್ಬೇಕು, ಅವತ್ತು ಪೇಪರಲ್ಲಿ ಬಂದಿದೆ, ಪಂಚೆಯನ್ನು ಉಟ್ಟುಕೊಂಡು ಕಾಲೇಜಿಗೆ ಬಂದವರು ನಾವು.
ಓ.
ಯಾಕಂದರೆ ತಿನ್ನಲಿಕ್ಕೆ ಗತಿ ಇಲ್ಲ, ಊಟ್ಲಿಕ್ಕೆ ಬಟ್ಟೆ ಬರ ಇಲ್ಲ, ಕೈಯಲ್ಲಿ ಹಣ ಇಲ್ಲ. ಆಗ ನಾವೇ ಇಲ್ಲಿ ಪಂಚೆ ಉಟ್ಟುಕೊಂಡು ಬರ್ತಿದ್ದೆವು. ಆ ಒಂದು ಸಂಭ್ರಮ ಆಗಿದ್ದಿದೆ.
ಹ್ಮ್ ಹ್ಮ್. ಈಗ ನಿಮ್ಮ ಕಾಲೇಜ್ ಡೇಸ್ ಅಲ್ಲಿ ನೀವೊಂದು ತುಂಬಾನೇ, ಈಗ ನೋಡಿ, ಈಗ ಎಷ್ಟು ಪ್ರಬುದ್ಧರು, ಆ ಕಾಲೇಜ್ ಡೇಸ್ ಅಲ್ಲಿ ತುಂಬಾ ತುಂಟಾಟ ಇರುತ್ತಲ್ಲ, ಸೊ ಆ ತುಂಟಾಟ ಮಾಡಿ ನೀವು ಸಿಕ್ಬಿದ್ದಿದ್ದು ಆ ಫನ್ನಿಯೆಸ್ಟ್ ಮೂಮೆಂಟ್ ಯಾವ್ದು ಸರ್?
ಹೌದು. ಹ್ಞೂ ಹ್ಞೂ ಆ ಫನ್ನಿಯೆಸ್ಟ್ ಮೂಮೆಂಟ್ ಹೇಳಿದರೆ ಒಂದು ಗಮ್ಮತ್ತಿದೆ.
ಹಾ
ನಾವು ನಾನು ಸಂಸ್ಕೃತ ವಿದ್ಯಾರ್ಥಿ.
ಹಾ.
ಅರವಿಂದ ತಿಲಕರು ಸಂಸ್ಕೃತಕ್ಕೆ ಎಲ್ಲರೂ ಚಕ್ಕರ್.
ಹ್ಮ್ ಹ್ಮ್.
ಅರವಿಂದ ತಿಲಕರು ಬರೀ ಪಾಪವಾದ. ಎಲ್ಲರೂ ಏನು ಮಾಡೋದು ಗೊತ್ತಾ, ಅರವಿಂದ ತಿಲಕರ ಕ್ಲಾಸಿಗೆ ಯಾರು ಹೋಗ್ಲಿಕ್ಕೆ ಇಲ್ಲ, ಮೆಲ್ಲ ಹೊರಗೆ ಬರೋದು. ಪಾಪ ಅವ್ರು ಏನು ಮಾಡ್ತಿದ್ರು, ಬೇಡ ಈ ಕ್ಲಾಸೇ ಬೇಡ ಅಂತ ಬಿಟ್ಬಿಡ್ತಿದ್ರು.
ಹಾ ಹಾ.
ಆದರೆ ಅದೇ ಒಂದು ಟೆಕ್ನಿಕನ್ನು ಈ ಮಾಬಲ್ ಭಟ್ರಿಗೆ ಉಪಯೋಗಿಸಿ ಹೋದ್ರು.
ಹಾ
ಈ ಮಾಬಲ್ ಭಟ್ರು ಅಂದರೆ ಅವರು ರ್ಯಾಂಕ್ ಹೋಲ್ಡ್ರು, ಅವರು ಭಾಳ ಇದಿದ್ರು, ಸ್ಟ್ರಿಕ್ಟ್ ಅವರು.
ಹಾ ಹಾ.
ಏನು ಮಾಡೋದು, ಕೇಶವ್ ಭಟ್ಟ ಅಂತ ಒಬ್ರು ಇದ್ದಾರೆ, ಅವರೀಗ ಬೆಂಗಳೂರಲ್ಲಿದ್ದಾರೆ. ಅವರೊಬ್ಬರು ಬಿಟ್ಟರೆ ಒಬ್ಬನೇ ಒಬ್ಬ ಹುಡುಗ ಅಲ್ಲಿಲ್ಲ, ಮತ್ತು ಹೆಣ್ಣು ಮಕ್ಕಳು ಮಾತ್ರ.
ಹ್ಮ್ ಹ್ಮ್.
ಇವರಿಗೆ ಒಂದು ಜನ ಇದ್ರು ಕ್ಲಾಸ್ ಮಾಡ್ತಾರೆ. ನಾವು ಅವರನ್ನೊಮ್ಮೆ ಕೆಳಕುವ ಅಂತ ಹೋದೆವು ಎಲ್ಲರೂ ಒಂದಾಗಿ. ನಾನು ಬರೀ ಸಣ್ಣವ, ನಾನು ಹಿಂದೆ, ನಾನು ಭಾಳ ದೊಡ್ಡವಲ್ಲ, ಬರೀ ಸಣ್ಣವ ನಾನು. ಆದರೆ ನಾನು ಅವರ ಮಾತು ಕೇಳ್ತಿದ್ದಿಲ್ಲ. ಹೇಳು ಒಂದು ಏನು ಮಾಡಿದೆ, ಯಾರೂ ಸಮೇತ ಕ್ಲಾಸಿಗೆ ಹೋಗಲಿಲ್ಲ. ಈ ಮಾಬಲ್ ಭಟ್ರ ಕ್ಲಾಸ್ ಶುರು ಆಯಿತು. ಎಂತ ಮಾಡೋದು ಬರೀ ನನ್ನ ದಾಯ್ತು ಮನ್ಪುಂಟಾಯ್ತಾ ಹಾಂ ಇಂದಿತ್ತೆ ಪಚಿತೆ ಅಂಡತ ಮೆಲ್ಲ ಒಬ್ಬೊಬ್ಬರೇ, sir excuse me sir, may come in sir.
ಅದು ಒಂದು ಹಾ.
ಒಬ್ಬ ಹೇಳೋದು, ಸರ್ ಇಲ್ಲಿಗೆ ಹೋದ್ದು ಅಂತ. ಹೀಗೆ ಹೇಳಿಕೊಂಡು ಎಲ್ಲರೂ ಜಾಯ್ನ್ ಆಗಿ ಕ್ಲಾಸ್ ಫುಲ್ಲು. ಇದು ನಮ್ಮ ಈ ಮಾಬಲ್ ಭಟ್ರ ಕತೆ. ಹೀಗೆ ಇನ್ನೂ ಅನೇಕ ಇವೆ. ಎಸ್ ಪ್ರಭಾಕರ ಇಂಟರ್ವ್ಯೂ ಮಾಡಿದವ ನಾನು, ವೀರೇಂದ್ರ ಹೆಗ್ಗಡೆ ಇಂಟರ್ವ್ಯೂ ಮಾಡಿದ ನಾನು, ಮಂಗಳೂರು ಸಮಾಚಾರ ವಾಹಿನಿಯ ಒಬ್ಬ ರಿಪೋರ್ಟರ್, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹ್ಮ್.
ಕವಿ, ಸಾಹಿತಿ, ಬರಹಗಾರ, ಹೋರಾಟಗಾರ, ತಕ್ಷಣದಲ್ಲಿ ಪದ್ಯ ಬರೀತೇನೆ, ಬರೆದಿದ್ದೇನೆ, ಹಾಡ್ತೇನೆ. ಜನಪದ ಹಾಡುಗಾರ, ಜನಪದ ಸಂಪನ್ಮೂಲ ವ್ಯಕ್ತಿ, ಹೀಗೆಲ್ಲ ಬೇಕಾದಷ್ಟು ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಟ್ಟ ಅಧ್ಯಾಪಕ, ನಿವೃತ್ತ ಅಧ್ಯಾಪಕ, ಮುಖ್ಯೋಪಾಧ್ಯಾಯನಾಗಿಯೂ ಇದ್ದೆ ಕರ್ನಾಟಕದಲ್ಲಿ. ಆಮೇಲೆ ಕೇರಳಕ್ಕೆ ಹೋದೆ. ನೀವು ನೆನ್ಪಿಡಿ, ಕರ್ನಾಟಕದಿಂದ ಕೇರಳಕ್ಕೆ ಹೋದವರು ಭಾಳ ವಿರಳ.
ಹ್ಮ್ ಹ್ಮ್.
ಕಾಸರಗೋಡು ದೊಡ್ಡ ಸಮಸ್ಯೆ ಇದೆ. ನಾನು ಕಾಸರಗೋಡಲ್ಲಿ ಇವತ್ತು ಬದುಕು ಬೆಳಕು ಕಟ್ಟಿದ್ದೇನೆ.
ಹೌದು.
ನಾನು ಬದಿಯಡ್ಕ ನೀರ್ಚಾಲಲ್ಲಿದ್ದೇನೆ. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸ್ತೇನೆ ಅಂತ ಘಂಟಾಘೋಷವಾಗಿ ಅವತ್ತು ಹೇಳಿದ್ದೇನೆ. ಮನು ಬಳಿಗಾರ ನೀಡಿರಿ ಅಂತ ಹೇಳಿದವ ನಾನೇ.
ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದೆ ಮಂಗಳೂರಲ್ಲಿ. ಮುಂದಿನ ಸಲ ಖಂಡಿತವಾಗಿ ನಾನು ಸ್ಪರ್ಧಿಸ್ತೇನೆ, ಜನಪದ ಹಾಡುಗಾರ ಹೇಳ್ತಾ. ಇನ್ನೊಂದು ರಸ ನಿಮಿಷ ನಿಮ್ಮೊಂದಿಗೆ. ಸಿದ್ಧವೊಂದಲ್ಲಿದೆ. ಸಿದ್ಧವೊಂದಲ್ಲಿರುವಾಗ ನನಗೆಲ್ಲ ಈ ಪೋಣಿ ಇವರೆಲ್ಲ ಗಾಳಿ ಹಾಕೋರು, ಮತ್ತು ಬರದ ತುತ್ತ ತುದಿಗಿರ್ತಿದೆ ಹಣ್ಣು. ಒಂದಿನ ಅಲರ್ವಾಡೊಂದು ಬಟ್ಟ, ಹ್ಞೂ ನೀನು ಅಲ್ಲೇ ಇರು, ಇನ್ನು ರಜೆಯಲ್ಲಿ ನಿನ್ನನ್ನು ಬಿಡುವುದಿಲ್ಲ ಅಂತ. ಏನು ಮಾಡಿದ್ರು ನೋಡಿ, ಒಬ್ಬನೂ ಇಲ್ಲ. ಬೇಕಾ ಅವರೆಲ್ಲ ಹೋಗಿದ್ದಾರೆ, ಅವರು ಭಾಳ ಸಂತೋಷ ಪಡ್ತಾರೆ. ನನಗೆ ರಜೆಯಲ್ಲಿರೋ ತೊಂದರೆ ಇಲ್ಲ, ನಾನು ಓದರಲ್ಲಿ ಕಡಿಮೆ ಅಲ್ಲ ಅಂತೂ ಆ ಒಂದು ರಸ ನಿಮಿಷ ಸತ್ಯವಾಗಿ ಹೇಳ್ತೇನೆ. ಥರ್ಡ್ ಕ್ಲಾಸ್ ನಾನು, ಎಸ್ ಎಲ್ ಸಿಯಲ್ಲಿ ಥರ್ಡ್ ಕ್ಲಾಸ್, ಪಿ ಯು ಸಿಯಲ್ಲಿ ಸೆಕೆಂಡ್ ಕ್ಲಾಸ್, ಡಿಗ್ರಿಯಲ್ಲಿ ಥರ್ಡ್ ಕ್ಲಾಸ್. ಆಮೇಲೆ ಒಂದು ವರ್ಷ ಹೋಯಿತು, ಅದು ಒಂದು ರೋಮಿಂಗ್ ಬೇರೆ ಇದೆ. ಒಂದು ಕಡೆ ಬಿ ಎಡ್ ಸೀಟ್ ಸಿಗಲಿಲ್ಲ, ಸಂಸ್ಕೃತ ವಿದ್ಯಾರ್ಥಿ. ಎರಡನೇ ವರ್ಷ ಮಂಗಳೂರು ಗೌರ್ಮೆಂಟ್ ಕಾಲೇಜ್ ಬಿ ಎಡ್ ಮಾಡಿದೆ. ಅಲ್ಲಿಂದ ಸೀದಾ ಶ್ರವಣಬೆಳಗೊಳ ಹೋದೆ. ಹೀಗೆಲ್ಲ ನನ್ನ ಕತೆ ಮುಂದುವರಿತಾ ಇದೆ. ನಾನು ಆ ಕಥೆಯನ್ನು ಬರೆದಿದ್ದೇನೆ ಆಲ್ರೆಡಿ. ಬೆಂಕಿಯಲ್ಲಿ ಅರಳಿದ ಹೂವು ಎಂಬ ಇದನ್ನು ನಾನು ಬರೆದಿದ್ದೇನೆ, ನಮ್ಮ ಫೇಸ್ಬುಕ್ಕಲ್ಲಿ ಬರಿತಾ ಇರ್ತೇನೆ, ವಾಟ್ಸಪ್ಪಲ್ಲಿ ಬರಿತೇನೆ. ಹಾಗಾಗಿ ಆಗ ಏನಾಯಿತು, ಬೇಕಾ ನನಗೆ ಬೇಕಿತ್ತ ಇದು, ನನಗೆ ಅದು ತೊಂದರೆ ಇಲ್ಲ, ರಜೆಯಲ್ಲಿಲ್ಲ ಇದ್ರೂ ಪರವಾಗಿಲ್ಲ. ಇಂಥ ಕೆಲವು ಘಟನೆಗಳು ಹಚ್ಚ ಹಸುರಾಗಿವೆ. ಅದಕ್ಕೆ ನಾನು ಹೇಳ್ತಾ ಇರೋ ನೆನಪುಗಳೇ ಮಧುರ ಮಧುರ ಮಧುರ. ಆ ಸವಿ ನೆನಪುಗಳನ್ನು, ಸವಿ ಸವಿ ನೆನಪು ಸಾವಿರ ನೆನಪು ಅಂತ ಕೇಳಿದ್ರಲ್ಲ, ಆ ನೆನಪುಗಳು ಈಗಲೂ ನಮ್ಮನ್ನು ಮೈ ರೋಮಾಂಚನ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ಒಂದು ಸ್ವಂತ ಪದ್ಯವನ್ನು ಹಾಡಲ, ನಾನೇ ರಚನೆ ಮಾಡ್ತಕ್ಕಂಥ ಪದ್ಯ ನಾನು ಮಾಡ್ತಾ ಇರ್ತೇನೆ.
ಖಂಡಿತವಾಗಿ ಹಾಡಿ ಹಾಡಿ ಹಾಡಿ.
ಬೇಕಾದ್ದು ಬೇಕಾದ ರೀತಿಯಲ್ಲಿ ಬೇಕಾದ ಸಂದರ್ಭದಲ್ಲಿ ಹಾಡ್ತೇನೆ. ಒಂದು ಹಾಡು ನೋಡ್ತಾ ಇರಿ. ನಾನು ಜನಪದ ಹಾಡುಗಾರ, ಅದು ಮತ್ತೆ ಹಾಡುವ ನನ್ನ ಸ್ವಂತ ರಚನೆ. ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ಕಾರ್ಕಳದ ಗೊಮ್ಮಟ ನೋಡು ಉಡುಪಿಯ ಕೃಷ್ಣನ ನೋಡು, ಕಾರ್ಕಳದ ಗೊಮ್ಮಟ ನೋಡು ಉಡುಪಿಯ ಕೃಷ್ಣನ ನೋಡು, ಧರ್ಮಸ್ಥಳದ ಮಂಜುನಾಥನನ್ನ ಬಂದು ನೋಡು. ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ಕಡಲಿನ ಐಸಿರಿ ನೋಡು ಹಚ್ಚ ಹಸುರಿನ ಪೈರಿನ ನಾಡು, ಕಡಲಿನ ಐಸಿರಿ ನೋಡು ಹಚ್ಚ ಹಸುರಿನ ಪೈರಿನ ನಾಡು, ಕಂಗು ತೆಂಗು ತೋಟಗಳ ಬಂದು ನೋಡು. ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ಉಳ್ಳಾಲ ದರ್ಗವ ನೋಡು ಉಳ್ಳಾಲ ದರ್ಗವ ನೋಡು ಮಿಲಾಗ್ರೀಸ್ ಚರ್ಚನು ನೋಡು, ಉಳ್ಳಾಲ ದರ್ಗವ ನೋಡು ಮಿಲಾಗ್ರೀಸ್ ಚರ್ಚನು ನೋಡು, ಮಂಜೇಶ್ವರದ ಮಂಜುಳೇಶ್ವರನ ಬಂದು ನೋಡು. ನನ್ನ ಊರು ಮಂಗಳೂರು ಧರ್ಮದ ನೆಲೆ ಬೀಡು, ನನ್ನ ಊರು ಕಾರ್ಕಳ ಅಲ್ಲೈತೆ ಜಾರ್ಕಳ, ನನ್ನ ಊರು ಮಂಜೇಶ್ವರ ಮದನಂತೇಶ್ವರ ಇರುವ ಊರು, ನನ್ನ ಊರು ಕಾಸರಗೋಡು, ನನ್ನ ಊರು ಕಾಸರಗೋಡು ಮಧೂರು ದೇವಸ್ಥಾನ ಇರುವ ನಾಡು. ಹೀಗೆ ಬೇಕಾದ್ದನ್ನು ಬೇಕಾದರೆ ಕಟ್ತಾರೆ. ಅದಕ್ಕೆ ಕೊಟ್ಟ ಧಾಟಿ ಯಾವುದು ಗೊತ್ತಾ? ಚಂದ ಚೆಲುವ ನೋಡು ನಮ್ಮ ನಾಡು, ಗಂಧದ ಗುಡಿ ಇದು ಒಮ್ಮೆ ನೋಡು, ಶ್ರೀಗಂಧ ಗುಡಿ ಇದು ಒಮ್ಮೆ ನೋಡು.
ಹಾ ಹಾ ಹಾ
ಆ ದಾಟಿಯನ್ನು ಬಳಸಿದ್ದೇನೆ.
ಬಹಳ
ಜನಪದ ಹಾಡುಗಾರ.
ಹ್ಮ್ ಖಂಡಿತವಾಗ್ಲೂ ಸರ್, ನಿಮ್ ಜೊತೆ ಮಾತನಾಡಿ ಬಹಳಷ್ಟು ಖುಷಿ ಆಯ್ತು ನಮಗೆ. ನಿಮ್ಮ ನೆನಪುಗಳನ್ನ ನಮ್ಮ ಜೊತೆಗೆ ಹಂಚ್ಕೊಂಡ್ರಿ. ಮತ್ತಷ್ಟು ಹಾಡಿ ಸರ್.
ಒಂದು ಜನಪದ ಗೀತೆಯನ್ನು ಹಾಡ್ಬೋದಾ? ಹೋ ಉತ್ತುಂಗ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳ್ಳವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಅಂತಿಂತ ಹುಡುಗಿ ಅಲ್ಲ, ಇಲ್ಲಂತ ಹುಡುಗಿ ಇಲ್ಲ, ಅಂತಿಂತ ಹುಡುಗಿ ಅಲ್ಲ, ಇಲ್ಲಂತ ಹುಡುಗಿ ಇಲ್ಲ, ನಾನು ಮತ್ತೆಲ್ಲೂ ಕಾಣೆ ನನ್ನವ್ವ. ಹೋಯ್ ಉತ್ತುಂಗ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳ್ಳವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಹಸಿರು ಲಂಗ ಧರಿಸಿಕೊಂಡು ನೀಲಿ ರವಕೆ ತೊಟ್ಟುಕೊಂಡು, ಹಸಿರು ಲಂಗ ಧರಿಸಿಕೊಂಡು ನೀಲಿ ರವಕೆ ತೊಟ್ಟುಕೊಂಡು, ಮೇಲೊಂದು ದಾವಣಿಯ ಹೊದ್ದುಕೊಂಡು ತಳಕು ಬಳಕುತ್ತಾ ನಡಿತಾಳವ್ವ. ಅಂತ ನಡಿಗೆಯಲ್ಲೂ ಅಂತ ನಡಿಗೆಯಲ್ಲೂ ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಓಯ್ ಉತ್ತುಂಗ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ದಾರಿಯಲ್ಲಿ ನಡೆಯುವಾಗ ಮಂದಿ ಅವಳ ಮುತ್ತಿದಾಗ, ದಾರಿಯಲ್ಲಿ ನಡೆಯುವಾಗ ಮಂದಿ ಅವಳ ಮುತ್ತಿದಾಗ, ದಾರಿಯ ಬಿಡಿರೆಂದು ಕೇಳಿದಾಗ ಯಾವನೋ ಕಿಲಾಡಿ ಮಾತ ಹೇಳ್ನವ್ವ, ಎಂಥ ಸಿಟ್ಟನ್ನವಳು ತೋರಿಸಿದ್ಲವ್ವ. ಅಂತ ಸಿಟ್ಟಿನೊಳಗು ಅಂತ ಸಿಟ್ಟಿನೊಳಗು ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಹೋ ಉತ್ತುಂಗ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಕಾಲಿಗೆ ಗಲ್ ಗಲ್ ಗೆಜ್ಜೆಯ ಕಟ್ಟಿಕೊಂಡು, ಕೈಗೆ ಝಲ್ ಝಲ್ ಬಳೆಯ ನಿಟ್ಟುಕೊಂಡು, ಕಾಲಿಗೆ ಗಲ್ ಗಲ್ ಗೆಜ್ಜೆಯ ಕಟ್ಟಿಕೊಂಡು, ಕೈಗೆ ಝಲ್ ಝಲ್ ಬಳೆಯ ನಿಟ್ಟುಕೊಂಡು, ಮುಡಿಗೆ ಮಲ್ಲಿಗೆ ಮುಡಿಯಾಳವ್ವ, ತುಂಬು ಹರೆಯ ವೈಯಾರಿಯವ್ವ, ತಕ್ಕತ ದಿಮಿತ ಹೆಜ್ಜೆ ಇಡ್ತಾಳವ್ವ, ತಕ್ಕಿತ ದ ದಿಮಿತ ಹೆಜ್ಜೆ ಇಡ್ತಾಳವ್ವ, ತನನ ತನನ ಎಂದು ಹಾಡ್ತಾಳವ್ವ. ಅಂತ ಹಾಡಿನಲ್ಲೂ ಅಂತ ಕುಣಿತದಲ್ಲೂ ಅಂತ ಹಾಡಿನಲ್ಲೂ ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ. ಓ ಉತ್ತುಂಗ ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ, ಎಷ್ಟು ಚಂದ ಕಾಣಿಸ್ತಾಳೆ ಚೆಲುವೆ ಯವ್ವ.
ಬಹಳಷ್ಟು ಚೆನ್ನಾಗಿ ಹಾಡಿದ್ರಿ sir, thank you so much. ನೋಡಿದ್ರಲ್ಲ, ನೆನಪಿನನ್ನ ಶೇರ್ ಮಾಡೋದ್ರ ಜೊತೆ ಜೊತೆಗೆ ಹಾಡನ್ನು ಕೂಡ ನಮ್ಮ ಜೊತೆಗೆ ಹಂಚ್ಕೊಂಡು ತುಂಬಾ ಖುಷಿಯಲ್ಲಿ ಇವತ್ತಿನ ದಿನವನ್ನ ಸೆಲೆಬ್ರೇಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ thank you ಅನ್ನ ತಿಳಿಸುತ್ತಾ ಕ್ಯಾಮ್ರಾ ಪರ್ಸನ್ ಅಂಕಿತಾ ಜೊತೆ ನಾನು Sameeksha Shirlalu, U plus T V Ujire.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಗ್ರಾಮೀಣ ಭಾಗದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ಆರಂಭವಾದ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ಮಹಿಳಾ ಸಬಲೀಕರಣದ ಉದ್ದೇಶವನ್ನಿಟ್ಟುಕೊಂಡು ಗುಣಮಟ್ಟದ ದಿನೋಪಯೋಗಿ ಉತ್ಪನ್ನಗಳನ್ನು ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಒದಗಿಸುತ್ತಿದೆ. ಗ್ರಾಮೀಣ ಕುಶಲಕರ್ಮಿಗಳ ಕೈಯಲ್ಲಿ ಅರಳುವ ಹಲವಾರು ಉತ್ಪನ್ನಗಳಿಗೆ ಉತ್ತಮ ಮಳಿಗೆ. ಗುಣಮಟ್ಟದಲ್ಲಿ ಯಾವುದೇ ರಾಜಿ ಇಲ್ಲದೆ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಸಿರಿ ಗ್ರಾಮೋದ್ಯೋಗ ಸಂಸ್ಥೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ ಮೆರುಗನ್ನು ನೀಡಿದೆ. ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯಲ್ಲಿ ಪುರುಷರ ಖಾದಿ ಮತ್ತು ಕಾಟನ್ ಡ್ರೆಸ್ಸಸ್, ಮಹಿಳೆಯರ ಮತ್ತು ಮಕ್ಕಳ ನವನವೀನ ವಿನ್ಯಾಸದ ಉಡುಪುಗಳು ಹಾಗೂ ಉಪ್ಪಿನಕಾಯಿ, ಅಗರಬತ್ತಿ, ಆರೋಗ್ಯದಾಯಕ ಪೇಯಗಳು, ಸಿರಿಧಾನ್ಯಗಳು ಹೀಗೆ ಹಲವಾರು ಉತ್ಪನ್ನಗಳನ್ನು ತಯಾರಿಸಿ ಗ್ರಾಹಕರಿಗೆ ನೀಡುತ್ತಿದೆ. ಅತ್ಯುತ್ತಮ ಗುಣಮಟ್ಟ, ಕಡಿಮೆ ದರ ಸಿರಿ ಉಡುಪುಗಳ ವಿಶೇಷತೆ. ಹದಿನಾರು ವರ್ಷಗಳಿಂದ ಗ್ರಾಹಕರ ಸಂತೃಪ್ತ ಸೇವೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಅಂದಿನಿಂದ ಇಂದಿನವರೆಗೂ ಗ್ರಾಹಕರ ಮೆಚ್ಚಿನ ಹಾಗೂ ಗುಣಮಟ್ಟದ ಬಟ್ಟೆಗಳು ಮತ್ತು ಇತರ ಉತ್ಪನ್ನಗಳು ಲಭ್ಯ. ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆಯು ತನ್ನದೇ ಆದ ಮಳಿಗೆ, ಲೈನ್ ಸೇಲ್ ಹಾಗೂ ರಾಜ್ಯದಾದ್ಯಂತ ಮುನ್ನೂರಕ್ಕೂ ಹೆಚ್ಚು ಗ್ರಾಮೀಣ ಮಳಿಗೆಗಳನ್ನು ತೆರೆದು ಗ್ರಾಹಕರನ್ನು ತಲುಪುತ್ತಿದೆ. ಇದೀಗ ನಿರುದ್ಯೋಗಿ ಯುವಕ ಯುವತಿಯರಿಗೆ ಸ್ವರ್ಣಾವಕಾಶ. ತಮ್ಮದೇ ಆದ ಅಥವಾ ಬಾಡಿಗೆ ಆಧಾರಿತ ಮಳಿಗೆಗಳು ಇದ್ದಲ್ಲಿ ಒಂದು ಲಕ್ಷದ ಬಂಡವಾಳವನ್ನು ವಿನಿಯೋಗಿಸಿ ಸ್ವಂತ ಉದ್ಯಮವನ್ನು ಆರಂಭಿಸುವ ಅವಕಾಶವನ್ನು ಸಿರಿ ಸಂಸ್ಥೆ ಒದಗಿಸುತ್ತಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ, ಟಿಬಿ ಕ್ರಾಸ್, ಬೆಳ್ತಂಗಡಿ. ದೂರವಾಣಿ ಸಂಖ್ಯೆ zero eight two five six two three four seven six zero.